ನೇಪಾಳದಿಂದ ಸುಮಾರು 100 ಲಾರಿಗಳಲ್ಲಿ ಚಿನ್ನ, ಬೆಳ್ಳಿ ಮತ್ತು ಎಲ್ಲ ಪದಾರ್ಥಗಳು ತೆಗೆದುಕೊಂಡು ಬರ್ತಾ ಇದ್ದಾರಂತೆ. ಯಾಕಂದರೆ ಸೀತೆ ಹುಟ್ಟಿರ್ತಕ್ಕಂಥದ್ದು ಅಲ್ಲಿ, ಎಲ್ಲಿ? ನೇಪಾಳದಲ್ಲಿ. ಆದ್ದರಿಂದ ಅವ್ರಿಗೆ ಅಳಿಯ ಯಾರು? ರಾಮ ಅಳಿಯ. ಆದ್ದರಿಂದ ಅವರೆಲ್ಲ ಒಂದು 100 ಲಾರಿಗಳಲ್ಲಿ ಆ ರಾಮನಿಗೆ ಕೊಡಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನೆಲ್ಲ ತೆಗೆದುಕೊಂಡು ಬರ್ತಾ ಇದ್ದಾರಂತೆ. ಎಂಥ ಅದ್ಭುತವಾಗಿರ್ತಕ್ಕಂಥ ವಿಷಯ. 500 ವರ್ಷಗಳ ಒಂದು ಇತಿಹಾಸದಲ್ಲಿ ನಾವು ಬೇಕಾದಷ್ಟು ನೋಡಿದ್ವಿ, ಬೇಕಾದಷ್ಟು ವಿಷಯಗಳನ್ನ ನೋಡ್ಕೊಂಡು ಬಂದ್ವಿ. ಆದರೆ ಇಷ್ಟೆಲ್ಲ ಕಷ್ಟ ಆದ್ರೂ ರಾಮ ಕಾಡಿಗೋಗಿ ಮತ್ತೆ ಅಯೋಧ್ಯೆಗೆ ಹೇಗೆ ಬಂದನೋ ಅದೇ ರೀತಿಯಾಗಿ ಇಷ್ಟು ದಿನ ಕಾಡಲ್ಲಿದ್ದ, ಈಗ ಅಯೋಧ್ಯೆಗೆ ಬಂದಿರತಕ್ಕಂಥವನಾಗಿದ್ದಾನೆ. ಇಂಥ ಮಹತ್ತರವಾಗಿರ್ತಕ್ಕಂಥ ಜೀವನ ನಮ್ಮ ಒಂದು ಜೀವನದಲ್ಲಿ ನಡೀತಾ ಇರ್ತಕ್ಕಂಥದ್ದು ನಮ್ಮ ಮತ್ತು ಎಲ್ಲ ಇದರ ದರ್ಶನ ಮಾಡ್ತಾ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳ ಒಂದು ಪುಣ್ಯ ಅಂತೇಳಿ ಹೇಳ್ಬಿಟ್ಟು, ಆ ಒಂದು ಪೂರ್ವಜನ್ಮ ಸುಕೃತ ಅಂತೇಳಿ ಹೇಳ್ಬಿಟ್ಟು ನಾನು ಭಾವಿಸ್ತಾ ಇದ್ದೀನಿ. ಇಂಥ ಮಹತ್ತರವಾಗಿರ್ತಕ್ಕಂಥ ಕೈಂಕರ್ಯದಲ್ಲಿ ಎಲ್ಲರೂ ಭಾಗವಹಿಸೋಣ. ಪ್ರತಿಷ್ಠಾಪನೆ ಆದಮೇಲೆ ಒಂದ್ಸಲಿ ಆದರೂ ಅಲ್ಲಿಗೆ, ಎಲ್ಲಿಗೆ, ಅಯೋಧ್ಯೆಗೆ ಹೋಗಿ ದೇವರ ದರ್ಶನವನ್ನು ಮಾಡಬೇಕು. ದರ್ಶನವನ್ನು ಮಾಡಿದ್ರೆ ಮಾತ್ರ ಈ ಜೀವ ಇರೋದಕ್ಕೂ ಪುಣ್ಯವಾಗ್ತಕ್ಕಂಥದ್ದೇ, ಹಿಂದೂಗಳಾಗಿ ಹುಟ್ಟಿದ್ದಕ್ಕೂ ನಾವು ಸಾರ್ಥಕತೆ ಪಡಿತೀವಿ ಅಂತೇಳಿ ಹೇಳ್ಬಿಟ್ಟು ನಾನು ಈ ಮೂಲಕವಾಗಿ ಪ್ರಾರ್ಥಿಸ್ತೀನಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮಜೆ ಚಕ್ರವರ್ತಿ ತನೋಜಾಯ ಸಾರ್ವಭೌಮಾಯ ಮಂಗಳಂ. ರಾಮ ಹೇಗೆ ಇಡೀ ಪ್ರಪಂಚ ಚೆನ್ನಾಗಿರಲಿ ಅಂತೇಳಿ ಆಸೆ ಪಟ್ಟನೋ, ಅದೇ ರೀತಿಯಾಗಿ ರಾಮನ ಪ್ರತಿಷ್ಠಾಪನೆ ಆದಮೇಲೆ ಮತ್ತೆ ನಮ್ಮ ಭಾರತ ದೇಶನೇ ಎಲ್ಲ ಇಡೀ ಪ್ರಪಂಚನೇ ರಾಮರಾಜ್ಯವಾಗಲಿ ಅಂತೇಳಿ ಹೇಳ್ಬಿಟ್ಟು ಈ ಮೂಲಕವಾಗಿ ನಾನು ರಾಮನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಬಿ.ಆರ್. ಅಚ್ಯುತ ಪಟ್ಟಾಭಿರಾಮ ಭಟ್ರು ಅಂತೇಳಿ ಹೇಳ್ಬಿಟ್ಟು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರು.